ಪ್ಲೇಟಲ್ಲಿ ಹೊಡಿತಾರೋ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಕೇಸ್ ಮಾಡ್ತೀವಿ, ಆಯಿತಾ? ಸುಮ್ಮನೆ ಇದೇ ಟ್ರಾಫಿಕ್ ಪೊಲೀಸ್ನವ್ರು ಹೇಳ್ತಾರೆ, ಫೈನ್ ಹಾಕ್ತಾರೆ, ಬಿಡ್ತಾರೆ ಅನ್ನೋದೇನಾದರೂ ತಲೆಯಲ್ಲಿದ್ದರೆ ತೆಗೆದು ಬಿಡಬೇಕು. ಯಾರಾದರೂ ನಂಬರ್ ಪ್ಲೇಟ್ ಹಾಕ್ಕೊಳ್ದೆ ಗಾಡಿಗಳನ್ನು, ನಿಮ್ಮ ವೆಹಿಕಲ್ಗಳನ್ನು ಡ್ರೈವ್ ಅಥವಾ ರೈಡ್ ಮಾಡಿದರೆ ಮುಲಾಜಿಲ್ಲದೆ ನೆಕ್ಸ್ಟ್ FIR ಮಾಡಿಸ್ತೀವಿ. ಇವತ್ತೊಂದು ವಾರ್ನ್ ಮಾಡ್ತಾ ಇದ್ದೀವಿ, ಫೈನ್ ಕಟ್ಟಿಸ್ತೀವಿ. IMA act ಪ್ರಕಾರ ಫೈನ್ ಕಟ್ಟಬೇಕು. ನಂಬರ್ ಪ್ಲೇಟ್ ಹಾಕೊಂಡು ಹೋಗ್ಬೇಕು ಇಲ್ಲಿಂದ. ಈಗ ನಂಬರ್ ಪ್ಲೇಟ್ ತೆಗ್ಸಿ ತರಿಸಿ ಇಲ್ಲಿಂದ ನಂಬರ್ ಪ್ಲೇಟ್ ವೆಹಿಕಲಿಗೆ ಹಾಕೊಂಡು ಹೋಗ್ಬೇಕು. ನೆಕ್ಸ್ಟ್ ಏನಾದರೂ ಇದೇ ಥರ ಆಯಿತು ಅಂದರೆ ಮುಲಾಜಿಲ್ದಂಗೆ ನಮ್ಮದು L&O ಸ್ಟೇಷನ್ಗೆ ಹೋಗಿ ಪ್ರಕರಣ ದಾಖಲಿಸ್ತೀವಿ, ಅರ್ಥ ಆಯ್ತಾ? ನೋಡಿ, ಆಯ್ತು, ಎಲ್ರಿಗೂ ಒಂದೊಂದು ಫೈನ್ ಹಾಕಿ. ಆಮೇಲೆ ನಂಬರ್ ಪ್ಲೇಟ್ನ ತರಿಸ್ಬೇಕು.
ನಂಬರ್ ಪ್ಲೇಟ್ಗಳೆಲ್ಲ.
ಕೆಲವೊಂದು ಸೈಡ್ ಇಲ್ಲ, ಎರಡು ಸೈಡ್ ಇಲ್ಲ, ಬೋತ್ ಸೈಡಲ್ಲೂ ಇಲ್ಲ.
ಇದು ತಗೊಳ್ರಿ.
ಬೋತ್ ಸೈಡ್ ಇಲ್ಲ ನೋಡಿ, ಇದು ಬೋತ್ ಸೈಡ್ ಇಲ್ಲ.
ಅದು ಇಲ್ಲ. ಬರ್ರಿ ಇಲ್ಲಿ, ಇಲ್ಲಿ ಈ ಕಡೆ ಬರ್ರಿ, ಇದು ಬರ್ರಿ.
ಫ್ರಂಟ್ ಇಲ್ಲ, ಆ ಕಡೆ ಫ್ರಂಟ್ ಇಲ್ಲ.
ಅಲ್ಲೊಂದು, ಅಲ್ಲೊಂದು, ಅದು ಇಲ್ಲ.